ಹೇಳ್ಬಿಡ್ರಿ, ದುರುದ್ದೇಶಕ್ಕೆ ಅವ್ರಿಗಾರು ವೈದಾಡ ತಂದಿಕ್ಕೆ ನಾವು ಬಂದಿದ್ರೆ.
ಶಿರಾ ತಾಲೂಕಿನ ಹಿರಿಯೂರು ತಾಲೂಕು ಬಾರ್ಡ್ರಿಗೆ ಹೊಂದ್ಕೊಂಡಿರ್ತಕ್ಕಂಥ ಕಟ್ಟಕಡೆಯ ಗ್ರಾಮ ಪಂಚಾಯತಿ ದ್ವಾರನಕುಂಟೆ ಪಂಚಾಯತಿ ವ್ಯಾಪ್ತಿಯ ಪಾಳ್ಯ ಅನ್ನೋ ಗ್ರಾಮದಲ್ಲಿದ್ದೀವಿ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕುಟುಂಬಗಳು ಇಲ್ಲಿ ವಾಸವಾಗಿದ್ದು, ಇದು ದ್ವಾರನಕುಂಟೆ ಪಂಚಾಯತಿ ವ್ಯಾಪ್ತಿಯ ರೆವಿನ್ಯೂ ಗ್ರಾಮ ಆಗಿರುತ್ತೆ. ರೆವಿನ್ಯೂ ಗ್ರಾಮ ಅಂದರೆ ಒಂದು ಎಲ್ಲ ಊರಿಗೂ ಸಿಗ್ತಕ್ಕಂಥ ಸೌಲಭ್ಯ ಈ ಊರಿಗೂ ಸಿಗಬೇಕು. ಆದರೆ ಈ ಊರಲ್ಲಿ ಈ ಶಾಲೆಗೆ ಬರೋಕ್ಕೆ ಒಂದು ದಾರಿ ಇಲ್ಲ. ಆ ಊರಿಗೆ ಬರ್ಬೇಕಾದ್ರೆ ದ್ವಾರನಕುಂಟೆಯ ಕೆರೆ ಏರಿ ಮೇಲೆ ಬರಬೇಕು. ಏರಿ ಮೇಲೆ ಸುತ್ತ ಸೀಮೆ ಜಾಲಿ ಬೆಳೆದಿದೆ, ಮತ್ತೆ ಜಲ್ಲಿ ರೋಡ್ ಮಾಡೇ ಇಲ್ಲ. ಏರಿ ಮೇಲೆ ಸುಮ್ಮನೆ ರೋಡ್ ಮಾಡಿರೋದು ಅದು ಹಂಗೆ ಇದೆ. ಜಲ್ಲಿ ರೋಡ್ ಇಲ್ಲ, ಒಂದು ಟಾರ್ ರೋಡ್ ಇಲ್ಲ. ಎಲ್ಲ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗೈತೆ ಗ್ರಾಮ. ಮತ್ತೆ ಈ ಊರಿಗೆ ಬರ್ಬೇಕಾದ್ರೆ ಅಲ್ಲಲ್ಲೇ ರೋಡಲ್ಲಿ ನೋಡ್ತಾ ಬಂದ್ವಿ, ಜೆ ಜೆ ಎಮ್ಗೆ ಮಾಡಿರ್ತಕ್ಕಂಥ ಈ ಊರಲ್ಲಿ ಕೆಲಸನೂ ಸಹ ತೀರಾ ಕಳಪೆ ಗುಣಮಟ್ಟದಲ್ಲೈತೆ. ಈಗ ಈ ಊರಿನ ಸಮಸ್ಯೆಗಳ ಬಗ್ಗೆ ಇಲ್ಲೇನೆ ಈ ಊರಿನ ಒಬ್ಬರು ಪ್ರಮುಖರಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ಅಣ್ಣ, ನಿಮ್ಮ ಹೆಸರು?
ಶಿವಮೂರ್ತಿ ಅಂತ.
ಶಿವಮೂರ್ತಿ. ಇದು ನಿಮ್ಮ ಊರು ಏನೇನು ಸೌಲಭ್ಯದಿಂದ ವಂಚಿತ ಆಗೈತೆ?
ಸರ್, ಎಲ್ಲ ಈಗ ಕುಡಿಯೋ ನೀರಿಂದ ಸಹ, ಕುಡಿಯೋ ನೀರಿಂದ ಹಿಡಿದು ಪ್ರತಿಯೊಂದು ಈಗ ರಸ್ತೆ ಆಗಲಿ ಇನ್ನೊಂದಾಗಲಿ ಒಂದು ಯಾರನ್ನ ಬೇರೆ ಅಧಿಕಾರಿಗಳು ಬರ್ಬೇಕಂದ್ರೆ ಭಾಳ ಸಮಸ್ಯೆ ಆಗೈತೆ ಸರ್. ಹ್ಞೂ ತುಂಬ ಈಗ ನಾವು ಸಹ ಊರಕ್ಕೆ ಹೋಗ್ಬೇಕು, ಒಂದು ಯಾರನ್ನ ಆಂಬುಲೆನ್ಸ್ ಬರ್ಬೇಕಂದ್ರೆ ದ್ವಾರನಕುಂಟೆ ನಿಲ್ಲಿಸ್ತಾರೆ, ನೀವು ಕರ್ಕೊಂಬರ್ರಿ ಗಾಡಿ ಪಾಟಾಗಿ.
ಇಲ್ಲಿ ಎಷ್ಟು ಮನೆಗಳಿದೆ ಅಣ್ಣ? ಎಷ್ಟು ಮನೆ ಇದೆ?
ಒಂದು ಮೂವತ್ತು ಮನೆ ಇದೆ ಸರ್.
ಮೂವತ್ತು ಮನೆ. ಎಷ್ಟು ಜನ ಇದ್ದಾರೆ?
ಅಲ್ಲಿ ಒಂದು ಎಪ್ಪತ್ತು ಎಂಬತ್ತು ಜನ.
ನೂರು ಜನ ನೂರು ಜನ.
ಜನ ಐತೆ.
ನೂರು ಜನ
ವೋಟರ್ಸೇ ನೂರು ಜನ, ಮಕ್ಕಳು ಮರಿ ಬಿಟ್ರೆ ಇನ್ನೂ ಜಾಸ್ತಿ
ಜಾಸ್ತಿ.
ಈಗ ಅದೇ ಆಂಬುಲೆನ್ಸ್ಗಳು ಹಾಗಾದ್ರೆ
ಆಂಬುಲೆನ್ಸ್ ಎಂದಿಲ್ಲ, ಹೆರಿಗೆ ಆದ್ರೂ ನೀವು ಅಲ್ಲಿ ಕರ್ಕೊಂಬಂದ್ರೆ ಮಾತ್ರ ಬರ್ತೀವಿ, ರೋಡ್ ಚೆನ್ನಾಗಿಲ್ಲ ನಾವು ಬರಲ್ಲ. ತುಂಬಾ ಸೀರಿಯಸ್.
ಮತ್ತೆ ನೀವು ಇದ್ರ ಬಗ್ಗೆ ಗ್ರಾಮ ಪಂಚಾಯತಿ ಗಮನಕ್ಕೆ ತಂದಿಲ್ವೇ?
ತಂದಿಲ್ಲ ಸರ್. ಅವ್ರು ನೋಡ್ಕಿ ಇಷ್ಟು ವರ್ಷ ಆಗಿದ್ರು ಏನೋ ಒಂದು ಸೌಲಭ್ಯ, ಒಂದು ಜಲ್ಲಿ ರೋಡ್ ಆಗ್ಯಾರ, ಇಲ್ಲೇ ಒಂದು ಸಿಮೆಂಟ್
ಓಟ್ ಹಾಕ್ರಿ ಅಂತ ಕೇಳಕ್ ಬರ್ತಾರಲ್ಲ, ಅವ್ರನ್ನ ನೀವು ಯಾವತ್ತೂ ಕೇಳಿಲ್ವಾ ಅಂತ ನಾವು
ಕೇಳಿದ್ವಿ ಸ್ವಾಮಿ. ಮಾಡ್ತೀವಿ ಮಾಡ್ತೀವಿ ಈ ಸರಿ ಅವ್ರು ಬಂದ್ರೆ
ಅಂತ ಹಾಕ್ಸಿ ಅಂತಾರೆ, ಬೇರೆ ಕಡೆ ಮಾಡ್ತಾರೆ
ಮಾಡ್ತಾರೆ. ಯಾರು ಇನ್ಫ್ಲೂಯೆನ್ಸ್ ಯಾರ್ದು ಬಲವಾಗಿರುತ್ತೆ ಅವ್ರ ಕಡೆಗೆ ಏನು ರೆಕಮೆಂಡ್ ಮಾಡ್ತಾರೆ ಬಿಟ್ರೆ ಇಲ್ಲಿ ಇಲ್ಲಿ ಬಂದಿದ್ದೆ ಬೇಕಾದ್ರೆ ತೆಗೆದಾಕ್ತಾರೆ,
ಅವ್ರವ್ರ ಅವ್ರು ಮಾಡ್ಕೊಂತಾರೆ. ಬೇಜಾನ್ ಸರಿ ಬಂದೈತಿ ಇಲ್ಲಿ ರೋಡು, ಅವರು ಬೇರೆ ಕಡೆ ಇಲ್ಲಿಗೆ ಬೇಡ ಅಲ್ಲಿಗೆ ಹಾಕ್ಸಿ
ಬೇರೆ ಕಡೆ ತೆಗೆದಾಕೊಂಡು ಲೀಡರ್ಗಳು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು.
ಅಕ್ಕ, ಹೆಣ್ಮಕ್ಳು ನೀವು ಕುಡಿಯೋ ನೀರಿಗೆ ಫಿಲ್ಟರ್ ನೀರಾಗಲಿ ಏನೇ ಆಗಲಿ ತರಕ್ಕೆ ಎಲ್ಲಿಗೆ ಹೋಗ್ಬೇಕು?
ದ್ವಾರನಕುಂಟೆಗೆ ಹೋಗ್ಬೇಕು. ನಾವು ಫಿಲ್ಟರ್ ನೀರೇ ಕುಡಿಯಲ್ಲ, ಇದೇ ನೀರೇನೆ. ಒಂದ್ ದಿನ ಬಿಟ್ರೆ ಒಂದ್ ದಿನ ಎತ್ತುತ್ತಾರೆ.
ಒಂದಿನ ಬಿಟ್ಟು ಒಂದಿನ, ಡೈಲಿ ಇಲ್ಲ.
ಒಂದಿನ ಡೈಲಿ ಇಲ್ಲ.
ಈ ನೀರು ದ್ವಾರನಕುಂಟೆಯಿಂದಲೇ ಬರುತ್ತಾ?
ಇಲ್ಲ, ಕೆರೆ.
ಕೆರೆ, ಈ ಕೆರೆ ಐತಲ್ಲ, ಕೆರೆ ದಂಡೆ
ದಿನ ಯಾಕೆ ಎತ್ತಲ್ಲ?
ದಿನ ಅದೇ ಎತ್ ಬಿಟ್ಟು ಹೋಗ್ಬಿಡ್ತಾರೆ. ಓಡಿದ್ರೆ ಒಂದ್ ಹಗ್ಲು ಒಂದ್ ರಾತ್ರಿ ಓಡುತ್ತೆ, ತಿರು ಮತ್ ಮೂರ್ ದಿನ ಎತ್ತಲ್ಲ. ನಾವ್ ಯಾರಾದ್ರೂ ಫೋನ್ ಮಾಡ್ಬೇಕು, ಇಲ್ಲಾಂದ್ರೆ ಒಂದ್ ಸಂಧಿ ಐತೆ, ಆ ಸಂಧಿಯಲ್ಲಿ ಹೋಗಿ ಎತ್ ಬರ್ಬೇಕು ಕರೆಂಟ್.
ವಾಟರ್ ಮ್ಯಾನ್ ದ್ವಾರನಕುಂಟೆಯಿಂದ
ದ್ವಾರನಕುಂಟೆ ಫೋನ್ ಮಾಡಿದ್ರೆ ಈ ಪಾಳಿದರ ಯಾರ ಒಂದ್ ನಂಬರ್ ಆದ್ರೆ ಟೈಮಿಗೆ ಫಿಟ್ ಮಾಡಲ್ಲ ಅವರು, ಮಾಡಲ್ಲ.
ಫೋನ್ ಪಿಕ್ ಮಾಡಲ್ಲ ಆಮೇಲೆ ಈಗ ನೀವು ಹಂಗಂದ್ರೆ ಅವ್ರಿಗೆ ಒಂದೊಂದ್ ಟೈಮ್ ನಿಮ್ಗೆ ಅಡಿಗೆ ಮಾಡಕ್ಕೂ ನೀರಿನ
ಅಡಿಗೆ
ತುಂಬಾ
ನೀರು ಹೇಗಿದೆ ಅಕ್ಕ ಕುಡಿಯೋ ನೀರು?
ನೀರ್ ಚೆನ್ನಾಗಿದೆ.
ಕರೆಂಟ್ ನಿರಂತರ ಇದೆಯಾ?
ಹ್ಮ್, ನಿರಂತರ ಇದೆ.
ಕರೆಂಟ್ ನಿರಂತರ ಇದೆ.
ಅವರು ವಾಟರ್ ಮ್ಯಾನ್ಗಳು ನೀರು ಅವರಿಗೆ ಫುಲ್ ತುಂಬೈತೆ ಅಂತ ಬಂದು ನೋಡಲ್ಲ.
ನೀರಿನ ಟ್ಯಾಂಕು ತೊಳೆಯಲ್ಲ.
ತೊಳೆಯಲ್ಲ.
ತೊಳೆದೇ ಇಲ್ಲ.
ಎಷ್ಟು ವರ್ಷ ಆಗಿರ್ಬೋದು?
ಇದು ನೀರು ಸರಬರಾಜು
ಒಂದ್ ಒಂದ್ಸತಿ ಎರಡ್ ಸತಿ ಅಷ್ಟೇ ತೊಳೆದಿರೋದು.
ಈಗ ಜೆ ಜೆ ಎಂ ಮಾಡಿಲ್ವ ಇಲ್ಲಿ ಇನ್ನು?
ಇಲ್ಲ.
ಯಾವ್ದು ಇಲ್ಲ ಸರ್.
ಜೆ ಜೆ ಎಂ ಬಂದೇ ಇಲ್ಲ.
ಏನು ಇಲ್ಲ.
ಅದೇ ಜೆ ಜೆ ಎಂ ಮಾಡಿದರೆ ರೋಡ್ ಮಧ್ಯೆ
ಮನೆ ಮನೆ ಗಂಗೆ.
ಮನೆ ಮನೆ ಗಂಗೆ ಬಂದಿದೆ, ಇಲ್ಲ ನೀರು.
ಬಿಟ್ಬಿಟ್ಟು ಅದೇ ಹೋಗಿದ್ದಾರೆ.
ಅದೇ ಜೆ ಜೆ ಎಂ.
ರೋಡ್ ಮಧ್ಯಕ್ಕೆ ಪೈಪ್ ಬಿಟ್ಟು ಅದೇ ಹೋಗಿದ್ದಾರೆ. ಅದನ್ನು ಕರೆಕ್ಟ್ ಆಗಿ ಇದ್ ಮಾಡಿಲ್ಲ.
ಓಡಾಡ್ಕೊಂಡು ಇದು
ಆ ಅಧಿಕಾರಿಗಳು ಏನ್ ಅವ್ರಿಗೆ ಗೈಡ್ ಲೈನ್ಸ್ ಕೊಟ್ಬಿಟ್ಟು ಕಳ್ಸಿ ಕಳ್ಸಿರ್ತಾರೋ ಯಾವ ರೀತಿ ಕಳ್ಸಿರ್ತಾರೋ ಗೊತ್ತಿಲ್ಲ.
ದಾರಿನೇ ಇಲ್ಲ, ಇನ್ನೆಲ್ಲಿ
ಈಗ ಕೆರೆ ಏರಿ ಮೇಲೆ ಬರ್ಬೇಕಾದ್ರೆ ಯಾರಾದ್ರೂ ಬಿದ್ದಿದ್ದು ಉಂಟಾಕ?
ಮಸ್ತ್
ಮಸ್ತ್ ಬಿದ್ದಿ, ನಾನೇ ಬಿದ್ದಿದ್ದೆ, ನಾನು ಎಕ್ಸಲ್ ಓಡ್ಸದೇನೆ.
ಮಳೆಗಾಲದಲ್ಲಿ ಬರೋಕಾದ್ರೆ ಕೆರೆ
ಆಗೋದೇ ಇಲ್ಲ. ಗಾಡಿ ನಿಲ್ಸಿ ದ್ವಾರನಕುಂಟೆ ಗಾಡಿ ನಿಲ್ಸಿ ಅಡ್ಕೊಂಡ್ ಬರ್ಬೇಕು.
ಅಥವಾ ನಿಮ್ಮ ಪರಿಸ್ಥಿತಿ
ಬಿದ್ರು ಬೀಳ್ಬೇಕು.
ಈಗ ವಯೋವೃದ್ಧರು ಇರ್ತಾರೆ, ಅವರೆಲ್ಲ
ಮಸ್ತಾಗಿದ್ದಾರೆ ವಯಸ್ಸೋಗಿರೋರು.
ವಯಸ್ಸಾಗಿರೋ ಗಾಡಿ ಕುಂಡಿಸ್ಕೊಂಡು ಹೋಗಕ್ಕೂ ಆಗಲ್ಲ.
ಸ್ಟಾರ್ಟ್ ಮಾಡಿದಾರೆ.
ಬಿಟ್ರೆ ಗಾಡಿ ಇಲ್ಲಿ ಬಿಟ್ರೆ ಅಲ್ಲಿ ಗಾಡಿ ಅಲ್ಲಿ ಹೋಗುತ್ತೆ.
ಒಂದ್ ವಾರಗಟ್ಲೆ ಮಳೆ
ನಾವು ಕೇಳೋದೇನಂದ್ರೆ ಈ ಕೊನೆಯದಾಗಿ ನೀವು ಪಂಚಾಯತಿ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕೊನೆಯದಾಗ ಅವ್ರಿಗೆ ಏನ್ ಹೇಳಿದ್ರು ಮಾಡ್ಕೊಡ್ತೀವಿ ಓಟ್ ಹಾಕಿಸ್ಕೊಂಬತ್ತಕ. ಅಲ್ಲಿದ್ದ ಈ ಊರಳಿಕೆ ಅಲ್ಲಿದ್ದಲ್ಲ ಅಲ್ಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಅಲ್ಲಿ ಬೇಡ ನಮ್ಗೆ ಅಂತ ಕ್ಲೋಸ್ ಮಾಡಿರಲಿಲ್ಲ. ಅಲ್ಲಿದ್ದಾರೆ ಒಬ್ಬ ತಗ್ನಲ್ಲಿ ಬರ್ತೀವಿ, ಇಲ್ಲಿ ಸ್ಟಾರ್ ರೋಡ್ ಅಡ್ಡಾಡೋದು ನಾವು.
ಪಂಚಾಯತಿ ಹೆಡ್ ಕ್ವಾರ್ಟರ್ನಿಂದ ಇಲ್ಲಿ ರೋಡ್ ಮಾಡ್ಲಿ ಎಂಬುದು ನಿಮ್ಮ ಆಸೆ.
ನಮಗೆ ಮನೆ ಮುಂದೆ ಇಲ್ದಿರೋ ಪರವಾಗಿಲ್ಲ, ಟರ್ನಿಂಗ್ ಇನ್ ತಕನ ಯಾರ ಬರಕ್ಕೆ ರೋಡ್ ಬೇಕಷ್ಟೇ. ಏನ್ ಹೇಳೋದು, ಇದ್ದಂತೆ ಜೀವನ ಮಾಡ್ಕೊಂಡು ಹೋಗ್ತಿದೀವಿ.
ಬರಕ್ಕೆ
ರೋಡ್ ಬೇಕು. ಮನೆಗಳು ತಗೋಬೇಕಾದ್ರೆ ಹಿಂಗೆ ಇರಲ್ಲ, ನಾವು ಓಡಾಡ್ಕೊಂತೀವಿ ಕ್ಲೀನ್ ಮಾಡ್ಕೊಂಡು.
ಅಧಿಕಾರಿಗಳು
ಈಗ ಇಲ್ಲಿ ಶಾಲೆ ಐತಲ್ಲ, ಇಲ್ಲಿ ಮಕ್ಕಳಿಗೆ ಈ ಇದ್ರಲ್ಲಿ ಹೆಂಗ್ ಓಡಾಡ್ತಾರೆ ಅಂತ?
ಹೆಂಗೆ ಸುಮ್ನೆ ಬರೋದು ಹೋಗೋದು.
ಈಗ ಇಷ್ಟೊಂದು ಕಾಂಗ್ರೆಸ್ ಗಿಡ, ಈ ಕಳ್ಳೆ ಮುಳ್ಳು ಎಲ್ಲ ಇದೆ. ಒಂದ್ ವೇಳೆ ಹುಳ ಒಪ್ಪಡ ಹಾವು ಬಂದ್ರೆ ಯಾರು ಹೊಣೆ?
ಅದ್ರಲ್ಲೂ ಮಾಸ್ಟರ್ ಕ್ಲೀನ್ ಮಾಡಿಸ್ತಾ ಇದಾರೆ ಇದನ್ನ.
ಮಾಸ್ಟರ್ ಕೆತ್ತದಾರೆ.
ಅವರೇನೆ ಕೂಲಿ ಕೊಟ್ಟು ಅವರೇ ಹುಲ್ಲೆಲ್ಲ ಕಟ್ ಮಾಡಿಸಿ ಎಲ್ಲ ಇದು ಮಾಡಿ.
ಇದ್ರ ಕುರಿ ಮೇಕೆ ಹೋಗೋದು ಮೂರ್ ತಿಂಗಳು ಆರ್ ತಿಂಗಳಿದ್ದ ಇದನ್ನ ಕಟ್ಟಿದಾರೆ ಪಾಪ ಅವ್ರು.
ಕಾಂಪೌಂಡ್ ಕಟ್ಟಿದಾಗ ಏನು ಗೇಟ್ ಹಾಕಿರ್ಲಿಲ್ವಾ?
ಇಲ್ಲ, ಹಾಕಿಲ್ಲ. ಗೇಟ್ ಹಾಕಿಲ್ಲದಕ್ಕೆಲ್ಲ ಅವ್ರು
ಕಟ್ಟೇ ಇರ್ಲಿಲ್ಲ, ಅಲ್ಲಷ್ಟು
ಮೊಟ್ಟ ಮೊದಲಿಗೆ
ಈಗ ನಿಮ್ಮ ಅಭಿಪ್ರಾಯದ ಪ್ರಕಾರ ಇಲ್ಲಿ ಬರೀ ಇಪ್ಪತ್ತೈದರಿಂದ ಮೂವತ್ತು ಮನೆ ಇರೋದ್ರಿಂದ, ವೋಟರ್ಸ್ ಕಮ್ಮಿ ಇರೋದ್ರಿಂದ ದ್ವಾರನಕುಂಟೆ ಗ್ರಾಮ ಪಂಚಾಯತಿ ಸಂಪೂರ್ಣ ನಿಮ್ ಕಡೆ ಗಮನ ಹರಿಸ್ತಾ ಇಲ್ಲ.
ಕುಡಿಯೋ ನೀರಿಗೆ
ತಿರಸ್ಕಾರ ನಮ್ಗೆ ಸೌಲಭ್ಯ ಕೊಟ್ಟಿಲ್ಲ ನಮಗೆ.
ನಮ್ಗೆ ಏನು ಸೌಲಭ್ಯ
ಅತ್ಯವಶ್ಯಕತೆ ಇರ್ತಕ್ಕಂಥ
ಓಡಾಡೋ ದಾರಿ ಎಲ್ಲಿದ್ರು ನಮಗೆ
ಮೇಷ್ಟ್ರಿಗೆ ಹುಡುಗರು ತು- ತು- ತುಂಬಾ ತೊಂದ್ರೆನೆ.
ಅಲ್ಲಿ ಬಿಡಲ್ಲ.
ಅದು ಆ ಮೇಷ ಆಗತ್ತಿಗೆ ಕೆಲಸ ಮಾಡ್ತಾವ್ರೆ.
ಇನ್ಯಾರನಾಗಿದೆ ಇದು ಊರೇ ಬೇಡ.
ಬಹಿಷ್ಕಾರ ಯಾಕೆ ಮಾಡಬಾರ್ದು?
ಸಾರ್ ಒಬ್ರಿಗೊಬ್ರು ಹೊಂದ್ಕೊಳೋದ್ ಬೇಕಲ್ಲ ಹಿಂಗೇನೆ. ಈಗ ನಾನೊಂದ್
ವಾರ್ಡು ಒಂದೇ ಕೊಟ್ಟವ್ರೆ, ಇವ್ರು ಇಪ್ಪತ್ತೈದು ಮನೆ ಬಹಿಷ್ಕಾರ ಮಾಡಿದ್ರೆ ಐವತ್ತು ಮನೆ ಓಟ್ ಹಾಕಿರ್ತಾರೆ.
ಅವಾಗ ಏನಿಂದ ಉಳಿದಿದ್ದ.
ಈಗ ವೀಕ್ಷಕರೇ, ಇದೊಂದು ರೀತಿ ನೋಡಿದ್ರೆ ಈ ಮೈಸೂರು ಹತ್ರ ಕಾಕನಕೋಟೆಯಲ್ಲಿ ಕಾಡು ಗಿರಿಜನಗಳು ವಾಸ ಮಾಡ್ತಾರಲ್ಲ, ಆ ಥರ ಕಾಣ್ತಾ ಇದೆ. ಮಳೆ ಏನಾದರೂ ಬಂದರೆ ಇವ್ರಿಗೆ ಯಾವ ಊರಿಗೆ ಹೋಗೋಕ್ಕೂ ಇವ್ರಿಗೆ ಅವಕಾಶನೇ ಇಲ್ಲ, ದಾರಿನೇ ಇಲ್ಲ, ಆ ಥರ ಇದೆ ಪರಿಸ್ಥಿತಿ.
ಇದು ಕೊನೆ ಬಾರ್ಡ್ರಲ್ಲಿ ಇರೋತಕ್ಕ ಇರದ ಇರೋದ್ರಿಂದನ ಈಗ ನಾವು ದ್ವಾರನಕುಂಟೆಯಲ್ಲಿ ಪಿ ಡಿ ಒ ಹತ್ರನೂ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಹಾಗೆಯೇ ಜೆ ಜೆ ಎಮ್ ಅಧಿಕಾರಿ ಮಂಜು ಪ್ರಸಾದ್ ಅವ್ರ ಹತ್ರನೂ ಚರ್ಚೆ ಮಾಡ್ತೀವಿ. ಮತ್ತು ಈ ಗ್ರಾಮದ ಜನತೆಯ ಕಷ್ಟವನ್ನು ಶಿರಾ ತಾಲೂಕಿನ ಹಾಲಿ ಮತ್ತು ಮಾಜಿ ಶಾಸಕರುಗಳು ದಯವಿಟ್ಟು ನಮ್ಮ ವಾಹಿನಿ ಮೂಲಕ ನೀವು ಕೇಳಿಸ್ಕೊಳ್ತೀರಾ, ಇವರಿಗೆ ಒಂದು ಪರಿಹಾರ ಕೊಡ್ತೀರಾ ಅಂತ ನಾವು ನಂಬಿದ್ದೀವಿ. ಈಗ ಮತ್ತೆ ಈ ಹೆಣ್ಮಕ್ಳು ಏನು ಹೇಳ್ತಾರೆ ನೋಡೋಣ ಬನ್ನಿ. ನಮ್ಮ ಬೂತ್
ಬಿಡಲ್ಲ.
ಅಲ್ಲ, ಶುದ್ಧ ಕುಡಿಯುವ ನೀರನ್ನು ಪ್ರಪಂಚದಾದ್ಯಂತ ಈಗ ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಕುಡಿಯೋ ನೀರು ಶುದ್ಧವಾದ ಕುಡಿಯೋ ನೀರು ಕುಡೀರಿ, ಶುದ್ಧವಾದ ಕುಡಿಯೋ ನೀರು ಕುಡೀರಿ ಅಂತ ಹೇಳ್ತಾರೆ. ಆದ್ರೆ ನಿಮ್ಗೆ ಶುದ್ಧ ಕುಡಿಯುವ ನೀರೇ ಇಲ್ಲ.
ಇಲ್ಲ ಇಲ್ಲ.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಏನ್ ಹೇಳೋದು, ಇದ್ದಂತೆ ಜೀವನ ಮಾಡ್ಕೊಂಡು ಹೋಗ್ತಿದೀವಿ. ನಮಗೂ ಒಳ್ಳೇದ್ ಬೇಕು. ಇಲ್ಲಿ ತಂದ್ ಕೊಡೋದಿಲ್ಲದ್ ಏನ್ ಮಾಡಕ್ಕಾಗುತ್ತೆ?
ಅಧಿಕಾರಿಗಳು ಏ- ಯಾವತ್ತು ನೀವು ಆ, ಸಹಾಯವಾಣಿ ಬೆ- ಸಹಾಯವಾಣಿ ಅಂತ ಹೇಳಿ ತೆರೆದಿದ್ದಾರೆ ಕುಡಿಯೋ ನೀರಿಗಾಗಿನ. ಆದ್ರೆ ನೀವು ಯಾರಾದ್ರೂ ಸಂಪರ್ಕ ಮಾಡಿಲ್ವಾ? ನೀವು ಯಾರು?
ಇಲ್ಲ ಸರ್, ಯಾರು ಮಾಡಿಲ್ಲ.
ಪಿ ಡಿ ಬಗ್ಗೆ ಹೇಳಿದ್ರೆ ಅವರು ಕಿವಾಗ
ಸೊಳ್ಳೆಗಳು ಜಾಸ್ತಿ, ಮನೆ ಮನೆ ಮುಂದೆಲ್ಲ ನೀರ್ ನಿಂತಿರ್ತವೆ ಸೊಳ್ಳೆಗಳು.
ಮತ್ತೆ ಚರಂಡಿ ಇಲ್ಲ.
ಹದಿನೈದು ದಿನಕ್ಕೊಂದ್ಸಲ ಹಾಸ್ಪಿಟ್ಲಿಗೆ ಹೋಗ್ಲೇಬೇಕು ಮಕ್ಳು ಮರಿ ಕರ್ಕೊಂಡು.
ಇಲ್ಲಿ ಯಾರು ಮೆಂಬರ್ಗಳು ಬಂದು ಕೆಲಸ ಮಾಡ್ಸಿಲ್ವಾ ನಿಮ್ಮೂರಾಗೆ ಅಂತ ನಾನು ಕೇಳೋದು.
ಮೆಂಬರ್ಗಳು ಬರ್ತಾರೆ ಸರ್, ಆಗ ಅಷ್ಟೋ ಅಷ್ಟೋ ಕೆಲಸ ಮಾಡ್ತಾರೆ.
ಅವ್ರದ್ದು ಅವ್ರದ್ದು ಏನ್ ಅನುಕೂಲ ಇರುತ್ತೆ ಅವ್ರು ಮಾಡ್ಕೊಂತಾರೆ, ಹೋಗ್ತಾರೆ.
ಬಿಲ್ ತಗೊಂಡು
ಹೋಗ್ತಾರೆ ಅಷ್ಟೇ.
ಈಗ ಕೊನೆಯದಾಗಿ ನೀವು ನಾಲ್ವರು ನಿಮ್ಗೆ ಏನೇನ್ ಬೇಕು, ನಿಮ್ಮ ಊರ್ ಗ್ರಾಮಕ್ಕೆ ಏನ್ ಸೌಲಭ್ಯ ಬೇಕು ಒಟ್ಟದಾಗಿ ಹೇಳ್ರಿ.
ನಮಗೆ ಬೇಕು ಫಸ್ಟ್ ದ್ವಾರನ್ ಕುಂಟೆ ಇದ್ದ ಇಲ್ಲೇವರ್ಗುನು.
ಮೊಟ್ಟ ಮೊದಲಿಗೆ.
ಮತ್ತೆ ಕುಡಿಯ ನೀರಿಗೆ ಚರಂಡಿ ಮಾಡಿಸ್ಬಿಟ್ಟು ಕುಡಿಯ ನೀರ್ ನೀಟಾಗಿ ಎತ್ತಬೇಕು ಅಂತ ಹೇಳಿ ನಮ್ಗೆ ಶುದ್ಧವಾದ ನೀರ್ ಬೇಕು. School compound school
school compound school compound ಅಲ್ಲಿ ರಸ್ತೆ.
ಅತ್ಯವಶ್ಯಕತೆ ಇರ್ತಕ್ಕಂಥ ಮೂಲಭೂತ ಸೌಲಭ್ಯಗಳಿಗೆ.
ಓಡಾಡೋ ದಾರಿ ಎಲ್ಲಿದ್ರು ನಮಗೆ ಚೆನ್ನಾಗಿರ್ಬೇಕು.
ಮೇಷ್ಟ್ರಿಗೆ ಹುಡುಗರು ತು- ತು- ತುಂಬಾ ತೊಂದ್ರೆನೆ.